ಮುಲ್ಗೆ ಸಾಹೇಬ್ರದ್ದು ಈಗ ತಾನೇ ನಾನು ಒಂದು ಸ್ಟೇಟ್ಮೆಂಟ್ ನೋಡಿದೆ. ನಮ್ಮ ಒಳ್ಳೆ ಫ್ರೆಂಡು ಮತ್ತೆ ನಮ್ಗೆ ಒಂದು ಬ್ರದರ್ ಇದ್ದಂಗ ಅವರು. ರಾಜಕೀಯ ಒತ್ತಟ್ಟಿದ್ರೆ ನಮ್ದು ಅಣ್ಣ ತಮ್ಮರ ರಿಲೇಷನ್ ಇದ್ದಂಗ. ರಾಜಕೀಯನಲ್ಲಿ ಎಲ್ಲರೂ ಫ್ರೆಂಡ್ಸ್ ಇರ್ತಾರೆ, ಎಲ್ಲ ಒಂದು ನಡೀತಾ. ರಾಜಕೀಯ ಬಂದಾಗ ರಾಜಕೀಯ ಮಾಡ್ಬೇಕು. ಇವತ್ತು ಮುಲ್ಗೆ ಅವ್ರ ಜೊತೆ ಏನ್ ಅನ್ಯಾಯ ಆಗಿದೆ, ಅದು ನಮ್ಗೂ ಬಹಳ ದುಃಖ ಆಗಿದೆ. ಯಾಕಂದ್ರೆ ಇವತ್ತು NEKSRTCದು ಒಂದು ಚೇರ್ಮನ್ ನೇಮಕ ಆಗಿ ಇವತ್ತು AICCಲಿಂತ ಆರ್ಡರ್ ಆಗಿ ಮತ್ತೆ ರದ್ದುಪಡಿಸಿ ಅದಕ್ಕೇನು ಕ್ಯಾನ್ಸಲ್ ಏನಾಗುತ್ತದಲ್ಲ, ಅದು ಬಹಳ ದೊಡ್ಡದು. ಆ ಸಮಾಜಿಗೊಂದು ಅನ್ಯಾಯ, ಮತ್ತೆ ಮುಲ್ಗೆ ಅವ್ರಿಗೂ ಬಹಳ ಅನ್ಯಾಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತ ದಕ್ಷಿಣ ಮತಕ್ಷೇತ್ರದಾಗ 20 ವರ್ಷ ಆದ್ಮೇಲೆ ಕಾಂಗ್ರೆಸ್ದು ಖಾತಾ ಓಪನ್ ಆಗಿದೆ. ನಾನು ಜೆಡಿಎಸ್ ಲಿಂತ ದಕ್ಷಿಣ ಮತಕ್ಷೇತ್ರದಾಗ ಅಭ್ಯರ್ಥಿ ಆಗಿದ್ದೆ. ಇವತ್ತು ಮುಲ್ಗೆ ಅವರು ತನು ಧನ ಮನ ಎಲ್ಲ ರೀತಿಲಿ ಇವತ್ತು ಅಲ್ಲಂಪ್ರಭು ಪಾಟೀಲ್ ಅವರಿಗೆ ಜೊತೆ ಒಂದು ಅಣ್ಣತಮ್ಮನಂಗ ಬ್ರದರ್ ಆಗಿ ಮುಲ್ಗೆ ಅವರು ನಿಂತಿದ್ರು. ಇವತ್ತು ಅಲ್ಲಂಪ್ರಭು ಪಾಟೀಲ್ ಅವರು ತಮ್ಮಂದೇ ಕುತ್ತಿಗೆ ಕೊಯ್ದಿದ್ದಾರೆ. ಇವತ್ತ ಮುಲ್ಗೆ ಅವ್ರು ಹೇಳಿದ್ರು, ಇವತ್ತ ನನ್ ಮೇಲೆ ಅವ್ರಿಗೆ ಏನ್ರೆ ಸ್ವಲ್ಪ ಒಂದು ಪ್ರೀತಿ ಕಾಳಜಿ ಇದ್ರೆ ರಾಜೀನಾಮೆ ಕೊಡ್ಬೇಕಂತ. ಇವತ್ತು ನಾವು ಬಿ ಅಲ್ಲಂಪ್ರಭು ಪಾಟೀಲ್ ಅವ್ರಿಗೆ ಒತ್ತಾಯ ಮಾಡ್ತೇವೆ, ನೀವು ಅಣ್ಣ ತಮ್ಮನಂಗ ಇದ್ದವರಿಗೆ ತಮ್ಮಂದೇ ಕುತ್ತಿಗೆ ಕೊಯ್ತೀರಂದ್ರೆ ತಾವು ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಇವತ್ತ ದಕ್ಷಿಣ ಮತಕ್ಷೇತ್ರದಾಗ ತಮ್ಗೆ ಯಾರ್ಯಾರು ಸಪೋರ್ಟ್ ಕೊಟ್ಟಿದ್ದಾರೆ, ಇವತ್ತ ಅಲ್ಪಸಂಖ್ಯಾತರಾಗ್ಲಿ ಮೈನಾರಿಟಿದವರಾಗ್ಲಿ ಅಣ್ಣ ತಮ್ಮರು, ಮೈನಾರಿಟಿದಾಗನು ನಮ್ ಲಾಲ್ ಮೊಹಮ್ಮದ್ ಲಾಲ್ ಸೇಠ್ ಅವರು ಒಂದು ಸೀನಿಯರ್ ಲೀಡರ್ ಇದ್ದಾರೆ, ಅವರಾಗ್ಲಿ ಬಹಳ ಜನ ಇದ್ದಾರೆ. ಮುಲ್ಗಿ ಅವರು MLA aspirant ಕ್ಯಾಂಡಿಡೇಟ್ನು ಇದ್ದರು ಲಾಸ್ಟ್ ಎಲೆಕ್ಷನ್ ದಾಗ, ಅವ್ರನ್ನೂ ಒಂದು ಪೈಪೋಟಿ ಮಾಡಿದ್ರು ಟಿಕೆಟ್ ಸಂಬಂಧ. ಮತ್ ನಮ್ ದಕ್ಷಿಣ ಮತಕ್ಷೇತ್ರದಾಗ ಇವತ್ತು ಆದಿ ಕಮ್ಯುನಿಟಿ ಅಂದ್ರೆ ಒಂದು ದೊಡ್ಡ ಲೆವೆಲ್ದಾಗ ಒಂದು ನಮ್ಮದೊಂದು ಅದು ಆದಿ ಕಮ್ಯುನಿಟಿ ಸಮಾಜ ಇದೆ. ಇವತ್ತು ಆ ಸಮಾಜ ಮುಖಂಡರು ಮುಲ್ಗಿ ಅವರು ಇವತ್ತು ಎಲ್ಲಾ ರೀತಿಯಲ್ಲೇ ಕ್ಯಾಲ್ಕುಲೇಷನ್ ಹಾಕಿ ಅಲ್ಲಂಪ್ರಭು ಪಾಟೀಲ್ ಅವರು ಇವತ್ತು ಹೈಕಮಾಂಡ್ ಎದುರ ಮಜಬೂತಾಗಿ ನಿಂತಿದ್ರೆ ಇವತ್ತು ಹೈಕಮಾಂಡ್ ಮಜಬೂರಾಗಿ ಟಿಕೆಟ್ ಇವರಿಗೆ ಘೋಷಣೆ ಮಾಡ್ತಿತ್ತು. ಇವತ್ತು ಅಲ್ಲಂ ಪ್ರಭು ಅವರು ಮಜಬೂತಾಗಿ ನಿಂತಿಲ್ಲ. ಇವತ್ತು ಬೆಳಗ್ಗೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾರ್ಯಾರಿಗೆ ಕಟ್ ಆಗಿದೆ ಅವ್ರಿಗೆ ಮತ್ತೆ ಮಾಡ್ತಾರೆ ಮುಂದಿನ ದಿನದಾಗ. ಯಾವಾಗ ಮಾಡ್ತೀರಿ? 3 ವರ್ಷ ಆಗ್ಲಕ್ ಬರ್ತಾ ಇದೆ. ನೀವು ಶಾಸಕರಾಗಿ 3 ವರ್ಷ ಆಗ್ಲಕ್ ಬರ್ತಾ ಇದೆ. ದಕ್ಷಿಣ ಮತಕ್ಷೇತ್ರದ ಕಾರ್ಯಕರ್ತರು ಇವತ್ತು ಬಿಜೆಪಿ ಜೆಡಿಎಸ್ ಬಿಟ್ಟು ತಮ್ಮ ಜೊತೆ ತಿರುಗಾಡಿ ಇವತ್ತು ತಮ್ಗೇನ್ ಬೆಂಬಲ ಕೊಟ್ಟು ಜನ ಗೆಲ್ಸಿದ್ದಾರೆ. ಇನ್ನ ಎಷ್ಟು ಅವರಿಗೆ ಇನ್ನ 5 ವರ್ಷ ಕಂಪ್ಲೀಟ್ ಆದ್ಮೇಲೆ ಅವಾಗ ಮುಂದಿನ ಮತ್ತೆ ಗೆದ್ದಾಗ ಕೊಡ್ತೀರಾ?
ಅಲ್ಲಮಪ್ರಭು ಪಾಟೀಲ್ ಸಾಹೇಬ್ರೆ, ನಿಷ್ಠಾವಂತ ಕಾರ್ಯಕರ್ತರು ಇದ್ದಾರೆ. ಮುಲ್ಗೆ ಅಂತವ್ರಿಗೆ ನೀವು ಇವತ್ತ ನೀವು ಏನ್ ತಿಳಿತಾ ಇಲ್ಲ ಅಂದ್ರೆ, ಸಣ್ಣ ಪುಟ್ಟ ಕಾರ್ಯಕರ್ತರು ನಿಮ್ ಜೊತೆ ಏನ್ ಓಡಾಡ್ತಾ ಇದ್ದಾರೆ ಅವ್ರಿಗೆ ಏನ್ ತಿಳಿತೀರಿ ಸಾಹೇಬ್ರೆ? MLA ಸಾಹೇಬ್ರೆ, ಇಮಿಡಿಯೇಟ್ ರಾಜೀನಾಮೆ ಕೊಡ್ರಿ. ಇವತ್ತು ದಕ್ಷಿಣ ಮತಕ್ಷೇತ್ರದಾಗ ನಿಮ್ ಖಾತಾ ಓಪನ್ ಆಗಿದೆ 20 ವರ್ಷ ಆದ್ಮೇಲೆ. ಇವತ್ತು ಮುಲ್ಗೆ ಸಾಹೇಬರು ಆದಿ ಕಮ್ಯುನಿಟಿ, ಆ ಸಮಾಜ 20 ವರ್ಷ ಯಾರ ಜೊತೆ ನಿಂತಿತ್ತು, ಲಾಸ್ಟ್ ಎಲೆಕ್ಷನ್ ಯಾರ ಜೊತೆ ನಿಂತಿದೆ, ಮುಲ್ಗೆ ಸಾಹೇಬ್ರ ಪರವ ಅವರು ಸಮಾಜ ನಿಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ಅಲ್ಲಂಪುರ ಪಾಟೀಲ್ ಸಾಹೇಬ್ರೆ, ದಯವಿಟ್ಟು ಇಂಥ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ. ಮುಲ್ಗೆ ಸಾಹೇಬ್ರು ಇವತ್ತ ಅವ್ರು ಇವತ್ತು ಹೋರಾಟ ಮಾಡಿದ್ದಾರೆ, ಸ್ಟ್ರೈಕ್ ಮಾಡಿದ್ದಾರೆ. ನಾನು ಒಂದು ವಿರೋಧ ಪಕ್ಷದವಾಗಿ ಇವತ್ತು ನಾನು ಮುಲ್ಗೆ ಸಾಹೇಬ್ರ ಪರವಾಗಿ ನಿಂದಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೆಲವೊಂದ್ ಕಡೆ ಸರ್, ಕಾಂಗ್ರೆಸ್ ಮುಖಂಡರೆಲ್ಲ ಹಿರಿಯ ನಾಯಕರನ್ನ ಕಡೆಗಣಿಸ್ತಾ ಇದಾರೆ ಅಂತ.
ನೋಡಿ, ಈಗ ಹೈಕಮಾಂಡ್ ಲೆವೆಲ್ದಾಗ ನಾವು ಮಾತಾಡೋದು ಬೇಡ, ಸಣ್ಣವ್ರಾಗ್ತವೆ. ಯಾಕಂದ್ರೆ MLA ಅವರು ಜೊತೆ ನಿಂತಾಗ ತನು ಧನ ಮನ ಎಲ್ಲ ಹೇಳಿದೀನಿ ನಾನು. ಇನ್ನ ಬಿಚ್ಚಿ ಓಪನ್ ಹೇಳ್ಬೇಕು, ಹೇಳ್ಬೋದು, ಏನ್ ದೊಡ್ಡ ಮಾತಲ್ಲ. ಮುಲ್ಗಿ ಅವ್ರು ಏನೇನ್ ಮಾಡಿದಾರೆ ಅಲ್ಲಮಪ್ರಭು ಪಾಟೀಲ್ ಅವ್ರಿಗೆ ನಮ್ಗೆಲ್ಲ ಗೊತ್ತಿದೆ. ಈಗ ಅದು ಮಾಧ್ಯಮದಲ್ಲಿ ಬೇಡ ವಿಷಯಗಳು. ಅಂತ ವ್ಯಕ್ತಿ ಜೊತೆ ನಿಂತವರಿಗೆ ನೀವು ಅಲ್ಲಮಪ್ರಭು ಪಾಟೀಲ್ ಸಾಹೇಬ್ರು ಕಟ್ ಮಾಡ್ತಾ ಇದ್ದೀರಿ, ಏನ್ ನಿಮ್ ಮಕ್ಕಳಿಗೆ ಕೊಡ್ತೀರಾ ಏನು? ಏನ್ ನಿಮ್ ಮಕ್ಕಳ ಪರವಾಗಿ ಇವತ್ತು ಚೇರ್ಮನ್ ನಾಮಿನೇಟ್ ಮಾಡಕ್ ಪ್ಲಾನ್ ಇದೆ ಏನೋ ಗೊತ್ತಾಗ್ತಾ ಇಲ್ಲ ಅಲ್ಲಮಪ್ರಭು ಪಾಟೀಲ್ ಅವ್ರದ್ದು. ಅದು ಜನರಿಗೆ ಅವರೇ ಉತ್ತರ ಕೊಡ್ಬೇಕು ಮುಂದಿನ ದಿನದಾಗ. ಇದು ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಮಾಡಬೇಡ್ರಿ. ಕೊಡ್ತಾರ ಮಾಡ್ತಾರ ಮಾತಾಡಿ ನನ್ ಬೇಡ. ಇಮಿಡಿಯೇಟ್ ರಾಜೀನಾಮೆ ಕೊಡ್ರಿ. ಮುಲ್ಗಿಯವರಿಗೆ ಒಂದ್ ನ್ಯಾಯ ಕೊಟ್ಟಂಗ ಆಗ್ತದ, ಆ ಸಮಾಜಕ್ಕೆ ಒಂದ್ ನ್ಯಾಯ ಕೊಟ್ಟಂಗ ಆಗ್ತದ.
ಸರಿ, ಈಗ ಅವ್ರಿಗೆ ಅನ್ಯಾಯ ಆಗ್ಯದಿಲ್ರಿ, ಇದರ ಎಫೆಕ್ಟ್ ಪಕ್ಷದ ಮೇಲೆ ಮತ್ತು ಕಾರ್ಯಕರ್ತರ ಮೇಲೆ ಆಗ್ಬೋದು.
ಮುಲ್ಗೆ ಆಹ್ವಾನ ಮಾಡ್ತೀರಾ?
ನೋಡಿ, ಮುಂದಿನ ದಿನದಾಗ 20 ವರ್ಷ ಆದ್ಮೇಲೆ ದಕ್ಷಿಣ ಮತಕ್ಷೇತ್ರದಾಗ ಇವ್ರ ಖಾತಾ ಓಪನ್ ಆಗಿದೆ. ಆ ಖಾತಾ ಹೆಂಗ್ ಓಪನ್ ಆಗಿದೆ ಅದು ಜನರಿಗೆ ಗೊತ್ತಿದೆ. ಮುಂದಿನ ದಿನದಾಗ ಜನನೇ ಇವ್ರಿಗೆ ಪಾಠ ಕಲಿಸ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಜೆಡಿಎಸ್ಗೆ ಆಹ್ವಾನ ಮಾಡ್ತೀರಾ ಸರ್ ಅವ್ರನ್ನ?
ನೋಡಿ, ಮುಲ್ಗಿ ಅವರು ಆ ಪಾರ್ಟಿದಾಗ ಬಹಳ ಸೀನಿಯರ್ ಲೀಡರ್, ಧರಮ್ ಸಿಂಗ್ ಸಾಹೇಬ್ರ ಜೊತೆ ಬೆಳೆದವರು. ನಮ್ JDS ಪಕ್ಷದಾಗ ನಮ್ ಬಾಗಲ್ ಖುಲ್ಲ ಇದೆ. ಏನ್ರಿ, ಇಲ್ಲಿ ಇದ್ದಂತ 90% ಲೀಡರ್ಗಳು ನಮ್ ಪಕ್ಷದಾಗ ಬಂದ್ ಹೋದವರು. ಇವತ್ತು ನಾ ಅಷ್ಟ್ ದೊಡ್ಡವಲ್ಲ ಮುಲ್ಗಿಯವ್ರಿಗೆ ಬರ್ರಿ ನೀವು ಅಂತ ಹೇಳಕ. ಅವರು ತಿಳುವಳಿಕೆ ಇದೆ, ಅವ್ರು ಸೀನಿಯರ್ ಇದ್ದಾರೆ, ನಮ್ಕಿಂತ ವಯಸ್ಸಾಗ ದೊಡ್ಡವರು, ರಾಜಕೀಯದ ಬಹಳ ಅನುಭವ ಇದೆ, ಜನರ ಬೆಂಬಲ ಇದೆ.
ಬಂದ್ರೆ ಸ್ವಾಗತ ಮಾಡ್ತೀರಾ?
ಅಂತವ್ರು ಬರ್ತಾರಂದ್ರೆ ನಮ್ ಪಕ್ಷಕ್ಕೂ ಒಂದ್ ಶಕ್ತಿ ಬರ್ತದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಬಂದ್ರೆ ಸ್ವಾಗತ ಮಾಡ್ತೀರಾ?
ಸ್ವಾಗತ ನೋಡ್ರಿ, ಪಾರ್ಟಿದಾಗ ಬರಕ್ಕೆ ಸ್ವಾಗತ ಎಲ್ಲರಿಗಿದೆ. ಪಕ್ಷ ಕಟ್ತಾರ ಬರ್ತಾರ.
ತಾವು
ನಾನೇ ಸ್ವತಃ ಸ್ವಾಗತ ಮಾಡ್ತೀನಿ ಮುಲ್ಗೆ ಅವ್ರು ಬರ್ತಾರಂದ್ರೆ.
ಸರ್, ಈಗ ಅವರು.
ನನ್ ಪಕ್ಷಕ್ಕೆ ಒಂದ್ ಶಕ್ತಿ ಬೆಳೀತದಂದ್ರೆ ನಾನ್ ಯಾಕೆ ಸ್ವಾಗತ ಮಾಡಬೇಡ್ದ್ರಿ? ಆ ಟಿಕೆಟ್ ಕೊಡೋದು ಬಿಡೋದು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ನಮ್ಮ ವರಿಷ್ಠರು ಮಾತಾಡ್ತಾರೆ ಅದ್ರ ಬಗ್ಗೆ. ನಾವು ಅಷ್ಟ್ ದೊಡ್ಡವ್ರಲ್ಲ, ಟಿಕೆಟ್ ನಾವು ನಮ್ದ್ ನಾವೇ ತಗೊಂಬರು. ನಮ್ ಪಾರ್ಟಿನೂ ಒಂದು ವರಿಷ್ಠರು ಇದ್ದಾರೆ, ನಮ್ ಪಾರ್ಟಿನೂ ನ್ಯಾಷನಲ್ ಪಾರ್ಟಿ ಇದೆ. ಈ ದೇಶದ ಪ್ರಧಾನಮಂತ್ರಿ ಕೊಟ್ಟಂತ ಪಕ್ಷ, 2 ಸಲ ಈ ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಂತ ಪಕ್ಷ ನಮ್ದು. Thank you.